ಇನ್ನೇನು ಮತ್ತೆ ಎಕ್ಸ್ಟೆಂಡ್ ಮಾಡಿದ್ರು ಯಾವುದೇ ಸಮಾಜದಲ್ಲಿ ಗೊಂದಲ ಇಲ್ಲ, ಇದು ಬರ್ಸ್ರಿ ಅಂತ ಅವ್ರು ಹೇಳಿದಾರೆ, ಮುಗಿದೋಯ್ತು.
ಸರಿ ಸರ್, ಮುಗಿಲಿ ಸಭೆ ಮುಗಿಲಿ.
ಆದ್ರೆ ಲಿಂಗಾಯತ್ ಸಮಾಜದಲ್ಲಿ ಮಾತ್ರ ಗೊಂದಲ ಇದೆ ಅಂತ.
ಅಲ್ಲ, ಗೊಂದಲ ನೋಡ್ರಿ, ಇಲ್ಲ ಈಗ ನೀವು ಗೊಂದಲ ಈ ಸಮಾಜದಲ್ಲಿ ಇಲ್ಲ, ಗೊಂದಲ ಸುಮ್ಮನೆ.
ಏನ್ ಮಾಡ್ಬೇಕು ಸಮಾಜ ಜನ, ಏನ್ ಮಾಡ್ಬೇಕಂತ?
ಈಗ ನೋಡ್ರಿ, ನಾನು ಹೇಳ್ತಾ ಇದ್ದೀನಿ, ನೀವು ಪೂರ್ತಿ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ, ತೆಲಂಗಾಣ, ಚೆನ್ನೈ, ಇದು ಮದ್ರಾಸ್, ಯಾವ ಸ್ಟೇಟ್ನಲ್ಲಿ ನೀವು ತಮಿಳ್ನಾಡಿನಲ್ಲಿ ಹೋಗ್ರಿ, ಎಲ್ಲ ಧರ್ಮೀಯರ ದಾಖಲಾತಿಗಳಲ್ಲಿ ಐದರ ಪ್ರಾಪರ್ಟಿ ದಾಖಲಾತಿ ಇರ್ಬೋದು, ಅದರ ಶೈಕ್ಷಣಿಕ ದಾಖಲಾತಿ ಇರ್ಬೋದು, ಎಲ್ಲ ದಾಖಲಾತಿಗಳಲ್ಲಿ ಧರ್ಮ ಹಿಂದೂ. ಅದು 2031 ತನಕ ಸಪ್ರೇಟ್ ಐತದು. ಆಮೇಲೆ ಇವರು ಮಿಕ್ಸ್ ಮಾಡಿದ್ರು. ಜಾತಿ ಲಿಂಗಾಯತ ಅಂತ ಬರ್ಸಿದ್ದಿದೆ. ಅದು ಯಾರು ಬಾಳೆಹೊನ್ನೂರು ಸ್ವಾಮಿಗಳ ಸರ್ಟಿಫಿಕೇಟ್ನಲ್ಲಿ ಅದಿದೆ, ನನ್ನ ಸರ್ಟಿಫಿಕೇಟ್ನಾಗ ಇದೆ, ಶ್ಯಾಮನೂರು ಸರ್ಟಿಫಿಕೇಟ್ನಾಗ ಹಿಂದೂ ಲಿಂಗಾಯತ ಇದೆ, ಭೀಮಣ್ಣ ಖಂಡನ್ ಸರ್ಟಿಫಿಕೇಟ್ ಹಿಂದೂ ಲಿಂಗಾಯತ ಇದೆ, ಈಶ್ವರ್ ಖಂಡನ್ ಸರ್ಟಿಫಿಕೇಟ್ ಹಿಂದೂ, MB ಪಾಟೀಲನ್ ಸರ್ಟಿಫಿಕೇಟ್ ಹಿಂದೂ ಲಿಂಗಾಯತ ಇದೆ, ಬೊಮ್ಮಾಯಿನ ಸರ್ಟಿಫಿಕೇಟ್ ಹಿಂದೂ ಲಿಂಗಾಯತ ಇದೆ, ಯಾರು ಯಾರು ನಮ್ಮದು ಶೆಟ್ರ ಸರ್ಟಿಫಿಕೇಟ್ ಹಿಂದೂ ಲಿಂಗಾಯತ ಇದೆ. ಬೇರೆ ಶಬ್ದ ಇಲ್ಲೇ ಇಲ್ಲ. ಇದು ಸುಮ್ಮನೆ ಪ್ರತಿಷ್ಠೆಗಾಗಿ ಜಗಳ ಮಾಡ್ಕೋತ ಕುಂತಾರೆ. ಈಗ ಯಾರೇನು ಮಾಡೋಕ್ಕಾಗುತ್ತೆ ಸಮಾಜಕ್ಕೆ? ಎಲ್ಲಾರು ನಿಮ್ಮ ದಾಖಲಾತಿ ಹೋಯಿಂದಪ್ಪ, ಈ ದಾಖಲಾತಿ ನೋಡ್ರಿ, ನಾನು 31ರಿಂದ ನಮ್ಮದೆಲ್ಲ ಜಾತಿ ಪ್ರಮಾಣ ಪತ್ರ, ಆಸ್ತಿ ಹಿಂದೂ ಲಿಂಗ ವೀರಶೈವ ಅಂತ ಅದ ರೀ ಅಂತಂದು ತೋರಿಸ್ರಪ್ಪ ಇದ್ರೆ.